ಎಲ್ಲ ಬೆಂಕಿ ಪಟ್ನ ಸುತ್ತಿಗೆ ಆಯ್ತೇನಣ್ಣ? ಸ್ವೀಟ್ ತರಿಸ್ಲಿಲ್ವಾ? ಸ್ವೀಟು ರಾಯಸ ಹೋದ್ನಲ್ಲ ಎಲ್ಲೋ, ರಾಯಸ ಎಲ್ಲ ಹೋದ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogs ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಬಂದು ನಮ್ಮನೆಯ mold puje ವಿಡಿಯೋ ಆಗಿರುತ್ತೆ. ಹಿಂದಿನ ದಿನವೇ ಬಂದು ಸೆಂಟ್ರಿಂಗ್ ಎಲ್ಲ ಹೊಡೆದಿದ್ರು ಕೆಲಸದವರು. ಹಿಂದಿನ ದಿನ ಸೆಂಟ್ರಿಂಗ್ ಹೊಡೆದಿದ್ರು. ಸೆಂಟ್ರಿಂಗ್ ಹೊಡೆಯೋದಕ್ಕೆ ಒಂದು 2 ದಿನ ತೊಗೊಂಡ್ರು. ಹಾಗೆ ಕಬ್ಬಣ ಕಟ್ಟೋದಕ್ಕೂ, ಮೋಲ್ಡ್ಗೆ ಕಬ್ಬಣ ಕಟ್ಟೋದಕ್ಕೂ ಒಂದೆರಡು ದಿನ ತೊಗೊಂಡ್ರು. ಕಬ್ಬಣ ಕಟ್ಟೋ ದಿನ ನಾನು ಹೋಗಿರಲಿಲ್ಲ ಮನೆ ಹತ್ರ, ಕೆಲಸ ಅವರೇ ಮಾಡ್ಕೊಂಡಿದ್ರು. ಸೆಂಟ್ರಿಂಗ್ ಹೊಡೆಯೋ ದಿನ ಮಾತ್ರ ಟೀ ಮಾಡ್ಕೊಡೋದಕ್ಕೆ ಅಂತ ಹೋಗಿದ್ದೆ. ಆಗ ಮಾತ್ರ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ನೆಕ್ಸ್ಟು ಮೋಲ್ಡ್ ದಿನದ್ದು ಪೂಜೆದು ಇವತ್ತಿನ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮೋಲ್ಡ್ ಹಾಕೋದಕ್ಕೆ ಗ್ಯಾಂಗ್ನವ್ರು ಬರ್ತಾರಲ್ಲ, ಕೆಲಸದವ್ರು ಬರ್ತಾರಲ್ಲ, ಸಿಮೆಂಟ್ ಹಾಕೋರು, ಅವ್ರಿಗೋಸ್ಕರ ಅಡುಗೆ ಮಾಡಬೇಕು ಅಂತ ಹಸಿ ಬಟಾಣಿ ಕೂಡ ತರಿಸಿದ್ದೆ. ಹಸಿ ಬಟಾಣಿ, ಕೊತ್ತಂಬರಿ, ಕೊತ್ತಂಬರಿ, ಪುದೀನ ಎಲ್ಲನೂ ಕೂಡ ಸೋಸಿ ಇಟ್ಕೋತಾ ಇದ್ದೀನಿ. ಬಟಾಣಿನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ತರಕಾರಿನೆಲ್ಲ ಸಪ್ರೇಟ್ ಮಾಡಿ ಇಟ್ಕೋತೀನಿ ಫ್ರೆಂಡ್ಸು. ಯಾಕಂದರೆ ನಮ್ಮ mold puje ದಿನ ನಮ್ಮ ಆಂಟಿ ಬರ್ತಾರೆ ಅಂತ ಹೇಳಿದ್ರು, ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನು ಒಬ್ಬಳೇ ಅಡುಗೆ ಮಾಡಬೇಕೋ ಏನೋ ಅಂದ್ಕೊಂಡು ಎಲ್ಲ ಐಟಮು ತರಿಸ್ಕೊಂಡಿದ್ದೀನಿ ನಾನು. ಇದು ಪಲಾವ್ ಮತ್ತು ಕೇಸರಿ ಭಾತ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊಸರು ಬಜ್ಜಿ ಮಾಡಿಬಿಟ್ಟು ಅದ್ರ ಜೊತೆಗೆ ಬೋಂಡ ಏನಾದರೂ ಮಾಡಿಬಿಟ್ಟು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ. ಆದರೆ ಅವರು mold puje mould ಹಾಕೋರು ಬಂದಿದ್ರಲ್ಲ ಕೆಲಸದವರು, ಅವರು ನಮಗೆ ಅನ್ನ ಸಾಂಬಾರು ಮಾಡಿ, ಬೋಂಡ ಮಾಡಿ, ಹಪ್ಳ ಮಾಡಿ ಅಕ್ಕ, ಏನು ಪಲಾವೆಲ್ಲ ಬೇಡ ನಮಗೆ, ಅನ್ನ ಸಾರು ಮಾಡಿ ಅಂತ ಅಂದರು. ಅವ್ರನ್ನ ಕೇಳಿದೆ ಪೂಜೆ ಮಾಡಬೇಕಾದ್ರೆ, ಅಕ್ಕ ಏನು ಮಾಡ್ಕೊಬರಲಿ ಅಂತ ಕೇಳಿದ್ರೆ ಅವರು ಅನ್ನ ಸಾಂಬಾರು ಮಾಡ್ಕೊಬನ್ನಿ, ಹಪ್ಳ ಹಾಕ್ಕೊಂಡು ಬೋಂಡ ಹಾಕೊಬನ್ನಿ ಅಂತ ಅಂದರು. ಆದ್ದರಿಂದ ಅನ್ನ ಸಾಂಬಾರೇ ಮಾಡಬೇಕು. ಹಾಗೆ mold pujege ಅಂತ ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಹೋದ್ವಿ. ಇದು ಬಂದು ಭಾನುವಾರದ ವೀಡಿಯೋ ಆಗಿರುತ್ತೆ. ಆಗಲೇ ಒಂದು ವಾರ ಆಯಿತು ಫ್ರೆಂಡ್ಸ್ ಮೋಲ್ಡ್ ಹಾಕಿ. ಆ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಮೋಲ್ಡ್ಗೆ ಕಬ್ಬಣ ಕಟ್ಟಿರ್ತಾರಲ್ಲ, ಅಲ್ಲೂ ಕೂಡ ಪೂಜೆ ಮಾಡಬೇಕು. ಹಾಗೆ ಸಿಮೆಂಟ್ ಕಲಸುವಂಥ ಮಿಷಿನ್ಗೂ ಕೂಡ ಪೂಜೆ ಮಾಡಬೇಕು. 2 ಸಾರಿ ಪೂಜೆ ಸಾಮಾನ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾನೆಲ್ಲ ಇಟ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ಮಿಷಿನೆಲ್ಲ ಇಟ್ಕೊಂಡಿದ್ದಾರೆ. ಪೂಜೆ ಒಂದು ಮಾಡಬೇಕು. ಪೂಜೆ ಮಾಡಿದ್ರೆ ಅವರು ಸಿಮೆಂಟ್ ಹಾಕ್ತಾ ಇರ್ತಾರೆ, ಅಷ್ಟರಲ್ಲಿ ನಾವು ಅಡುಗೆ ಮಾಡ್ಕೋಬೋದು ಅಂತ ಅಂದ್ಕೊಂಡು ಪೂಜೆ ಮಾಡೋಗೋಣ ಅಂತ ಒಂದು 9 ಗಂಟೆ ಹಿಂಗೆ ಬಂದ್ವಿ ಭಾನುವಾರ ದಿನ.
ನಮ್ಮ ಆಂಟಿಯವರೇ ಪೂಜೆ ಮಾಡ್ತಾಯಿದ್ದಾರೆ, ಅವ್ರ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಬಂದು ಮಿಷಿನ್ನೆಲ್ಲ ತೊಳೆದು, ಹಾಗೆ ಸಿಮೆಂಟ್ ಕಲಸೋದನ್ನು ಕೂಡ ತೊಳೆದು ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. mold puje ಮಾಡೋದಕ್ಕೆ ಏನೆಲ್ಲ ಪೂಜೆ ಸಾಮಾನು ಬೇಕಾಗುತ್ತೆ ಅಂತಂದರೆ ಅರಿಶಿನ ಕುಂಕುಮ, ಮಾಮೂಲಿ ವಿಭೂತಿ, ಹಾಗೆ ಅಕ್ಷಿಗಂಧ, ಎಲೆ ಅಡಿಕೆ, ಅದ್ರ ಜೊತೆಗೆ ದಕ್ಷಿಣೆ ಕೂಡ ಇಡಬೇಕಾಗುತ್ತೆ. ಒಂದು 100 ರೂಪಾಯಿ ದಕ್ಷಿಣೆ ಇಡಬೇಕು, ತೆಂಗಿನಕಾಯಿ, ಹೂವು, ಹಾಗೆ ನವಧಾನ್ಯದ ಗಂಟು, ಮತ್ತು ವಂಗದಾರ, ಕಡ್ಡಿ, ಕರ್ಪೂರ ಇಷ್ಟನ್ನು ಕೂಡ ಇಟ್ಕೋಬೇಕಾಗುತ್ತೆ. ಧಾನ್ಯದ ಗಂಟನ್ನು ಇದಕ್ಕೆ ಮೋಲ್ಡ್ಗೂ ಕೂಡ ಕಟ್ಟಬೇಕಾಗುತ್ತೆ, ಮತ್ತು ಗಾಡಿಗೆ ಕೂಡ ಕಟ್ಟಬೇಕಾಗುತ್ತೆ. ಅಲ್ಲಿ ಮಿಷಿನ್ ಹತ್ರ ಮಾಡಿಕೊಂಡ್ರು ಇಲ್ಲಿ ಸಿಮೆಂಟ್ ಕಲಸೋದ್ರ ಹತ್ರ, ಸಿಮೆಂಟ್ ಕಲಸೋ ಮಿಷಿನ್ ಹತ್ರ ಇಲ್ಲಿ ಮಾಡ್ಕೋತಾ ಇದ್ದಾರೆ ಪೂಜೆನ. ತೊಳೆದು ಎಲ್ಲ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದಾರೆ. ನಮ್ಮನೇಲಿ ಇದೇ ಫಸ್ಟ್ ಟೈಮ್ ನಾವು ಮೋಲ್ಡ್ ಹಾಕ್ಸಿ ಪೂಜೆ ಮಾಡ್ತಾ ಇರೋದು. ಆದ್ದರಿಂದ ನಮ್ಮ ಆಂಟಿ ಕೈಲೇ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ. ನಮ್ಮ ಆಂಟಿಯವರು ನಮ್ಮ ಅಂಕಲ್ ಅವರು ಇಬ್ಬರು ಕೂಡ ಬಂದಿದ್ದರು. ಅಲ್ಲಿ ಪೂಜೆ ಮಾಡಿಕೊಂಡು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ರು. ಇಲ್ಲೂ ಕೂಡ ಇಡಿ ಅಂತ ಹೇಳಿದ್ರು ಅವರು ಕೆಲಸದವರು. ಹಾಗೆ ಸಿಮೆಂಟ್ ಕಲಸೋ ಮಿಷಿನ್ಗೂ ಕೂಡ ನೀರು ಹಾಕ್ಕೊಂಡು ಅಲ್ಲೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದಾರೆ. ಮೋಲ್ಡ್ಗೆ ಪೂಜೆ ಮಾಡೋದಕ್ಕಿಂತ ಮೊದಲು, ಅಂದರೆ ಕಬ್ಬಣ ಕಟ್ಟಿರ್ತಾರಲ್ಲ ಅಲ್ಲಿ ಪೂಜೆ ಮಾಡೋದಕ್ಕಿಂತ ಮೊದಲು ಕೆಳಗಡೆ ಮಿಷಿನ್ಗೆ ಪೂಜೆ ಮಾಡ್ಕೋಬೇಕು. ಗಣೇಶನ ಮೋಲ್ಡ್ ಹತ್ರ ಇಟ್ಕೊಂಡು ಪೂಜೆ ಮಾಡ್ಕೋಬೇಕಾಗುತ್ತೆ. ಈಗ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಇಟ್ಕೋತಾ ಇದ್ದಾರೆ. ಎಲೆ ಅಡಿಕೆ ಬಾಳೆಹಣ್ಣು ಅದ್ರ ಜೊತೆಗೆ ಒಂದು 100 ರೂಪಾಯಿ ಇಟ್ಟು ಈ ಮೋಟ್ರು ಸ್ಟಾರ್ಟ್ ಮಾಡಿ ಯಾರು ಮಿಷಿನ್ ಸ್ಟಾರ್ಟ್ ಮಾಡಿ ಯಾರು ಮಿಷಿನಲ್ಲಿ ಸಿಮೆಂಟ್ ಕಲಿಸ್ತಾರೆ ನೋಡಿ, ಮಿಷಿನ್ ಸ್ಟಾರ್ಟ್ ಮಾಡೋದು ಆಫ್ ಮಾಡೋದು ಇರ್ತಾರಲ್ಲ ಅವ್ರಿಗೆ ಕೊಡಬೇಕಾಗುತ್ತೆ. ಮತ್ತು ಮೇಲ್ಗಡೆ ಕೂಡ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ಅಲ್ಲಿ ಯಾರು ಮೋಡು ಹತ್ರ ಮೋಲ್ಡ್ ಕೆಲಸ ನೋಡ್ಕೋತಿರ್ತಾರೆ ಅವ್ರಿಗೆ ಕೊಡಬೇಕಾಗುತ್ತೆ. ಸಿಂಪಲ್ಲಾಗಿ ಯಾವ ರೀತಿ ಪೂಜೆ ಮಾಡ್ಕೋತಾ ಇದ್ದೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮಿಷಿನ್ನ ಸ್ಟಾರ್ಟ್ ಮಾಡಿರ್ತಾರೆ, ಆ ಸ್ಟಾರ್ಟ್ ಮಾಡಿದಾಗಲೇ ಪೂಜೆ ಮಾಡಬೇಕು. ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಸಿಮೆಂಟ್ ಹಾಕಬೇಕಾದ್ರೆ ಎಲ್ಲ ಜೋಡಿಸ್ಕೊಂಡು ಸಿಮೆಂಟ್ ಹಾಕ್ಬೇಕಾದ್ರೆ ಸ್ಟಾರ್ಟ್ ಮಾಡೋದು. ಆ ಟೈಮಲ್ಲಿ ನಾವು ಪೂಜೆ ಮಾಡ್ಕೋಬೇಕಾಗುತ್ತೆ. ಕಡ್ಡಿಯಿಂದ ಒಂದು ಸರಿ ಪೂಜೆ ಮಾಡ್ಕೋತಾ ಇದ್ದಾರೆ. ಹಾಗೆ ಎದುರುಗಡೆ ದೇವಸ್ಥಾನ ಇದೆ, ಕಬ್ಬಾಳಮ್ಮನ ದೇವಸ್ಥಾನ. ಕಬ್ಬಾಳಮ್ಮನ ದೇವಸ್ಥಾನಕ್ಕೂ ಪೂಜೆ ಕಡ್ಡಿ ಹಚ್ಕೊಂಡು ನಮಸ್ಕಾರ ಮಾಡಿಕೊಂಡು ಮೋಟ್ರಿಗೂ ಕೂಡ, ಅಂದರೆ ಮಿಷಿನ್ ಸ್ಟಾರ್ಟ್ ಮಾಡ್ತಾರಲ್ಲ ಅದಕ್ಕೂ ಕೂಡ ಪೂಜೆ ಮಾಡ್ಕೋತಾ ಇದ್ದಾರೆ. ಹಾಗೆ ಸೊಂಪಲ್ಲೇ ನೀರು ತುಂಬಿತ್ತು, ಸೊಂಪಿಂದನೇ ನೀರನ್ನು ಹೊಡ್ಕೊಳ್ಳೋದು. ಅದಕ್ಕೋಸ್ಕರ ನಮ್ಮನೆಯವ್ರು ಮೋಟ್ರ್ ತಗೊಬಂದು ಮೋಟ್ರು ಕೂಡ ಹಾಕ್ತಾಯಿದ್ದಾರೆ. ಸೊಂಪಲ್ಲಿ ತುಂಬಿದೆ ನೀರು, ಇಲ್ಲಾಂದ್ರೆ ಒಂದು 2 ಟ್ಯಾಂಕ್ ನೀರು ಹಿಡಿಸುತ್ತೆ. ಆದ್ದರಿಂದ ಅದೇ ನೀರು ಸಾಕಾಗುತ್ತೆ, ಇನ್ನು ಟ್ಯಾಂಕರ್ ಏನು ಕರೆಸೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಅದೇ ಸೊಂಪಲ್ಲಿರೋ ನೀರನ್ನು ಬಳಸ್ಕೊಂಡು ಮೋಲ್ಡ್ ಹಾಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್ ಇವತ್ತು.
ಸ್ವೀಟ್ ಬಾಕ್ಸ್ ತೆಗೆದು ಮಾಡ್ಬಿಟ್ಟು ಕಾಸು ಮಡ್ಗಿ ಎಲೆಗೆ ತೆಗೆದು ಮಡಗಿ.
ಮಾಡಪ್ಪ, ಲಾಸ್ಟ್ ನಿನಗೆ ಸನ್ಮಾನ ಮಾಡಮ್ ಇಬ್ರು ಮಾಡಮ್. ಚೆನ್ನಾಗಿ ಒಂದ್ ಸ್ವಲ್ಪ ಇದು ಮಾಡು.
ಹಾ, ಸರಿ ಸರಿ, ಮಾಡ್ತೀವಿ ಬಿಡ್ರಿ. ವೈಬ್ರೇಟರ್ ಬಿಟ್ಟು ಎಲ್ಲ ನೀಟಾಗಿ ಮಾಡ್ತೀವಿ.
ಅಲ್ಲಿ ಇನ್ನ ಮುಂದೆ ಪೂಜೆ ಮಾಡತ್ತಕ್ಕೆ.
ಹೋಗಪ್ಪ, ಒಂದು 200 ರೂಪಾಯಿ ಹೊಡ್ಬರ್ತೀನಿ ಅಂತ. ಹೇಳ್ರಿ ಇಬ್ರು ಅದಾಗೆ ಹೋಗ್ರಿ, ಮಜಾ ಮಾಡು, ಮಜಾ ಮಜಾ ಮಾಡೋದು. ನಾನು ನೀಟಾಗಿ.
ಹಾ, ಸರಿ ಸರಿ, ಮಾಡ್ತೀವಿ.
ಅಷ್ಟು ಇಲ್ಲಿ ಅಲ್ಲಿ ಮುಡ್ಸ್ಬಿಡ್ರಿ. ಇದು ಏನೇ ಅದಕ್ಕೆ ಇನ್ನೊಸಿ ಮುಡ್ಸ್ಬಿಡು ಆಂಟಿ. ಒಂಚೂರು ಇದಿತ್ತಲ್ಲ, ಅದಕ್ಕೂ ತೆಳ್ಳಗೆ ಹಾಕೊಂಡು ಹಿಂಗೆ ಹೊಸಿ ಚುಮ್ಕಿಸ್ರಿ ವಿಭೂತಿನ. ಹಿಂಗೆ ಚುಮ್ಕಿಸ್ಬಿಡ್ತು ಕಬ್ನಕ್ಕೆ.
ಯಾವೇ ಆಗ್ತಾವ ನೋಡಿ. ಏ ಕುಡ್ತಾನ ಹೋಗ್ಬಾರ ಬುದ್ಧ.
ಗಣೇಶನ. ಎಲ್ಲ ಬೆಂಕಿ ಪಟ್ನ.
ಸುತ್ತಿಗೆ ಆಯ್ತನಣ್ಣ? ಕಾಯಿ ಹೊಡ್ಕೊಡೋದು. ಕರ್ಪೂರ ಡಬ್ದೆಲ್ಲ ಬೆಂಕಿ ಪಟ್ಟಣ ನಿಮ್ಮ ಹತ್ರ ಅದ?
ವಿಡಿಯೋ ಮಾಡೋದು.
ನಿಮ್ದೆಲ್ಲ.
ಕೊಟ್ರ ಆಯ್ತು, ಎರಡು ಆ ಕಡೆ ಒಂದು ಈ ಕಡೆ ಒಂದು.
ಇಲ್ಲೇ ಹಾಕ್ಲಾ?
ಅಲ್ಲ, ಸೈಡ್ ಇಟ್ಬಿಡ್ರಿ ಈಗ.
ಸ್ವೀಟ್ ಕೊಟ್ಬಿಡು ನಾನು.
ಎರಡು ಬಾಳಿ ತೊಗೊಂಬಂದಾರ ಅವರು. ಬಾಳಿ ನಮ್ಮಲ್ಲಪ್ಪ.
ಬರ್ತೀನಿ ಬಿಡಂಟಿ.
ಪೂಜೆ ಎಲ್ಲ ಮಾಡಿಕೊಂಡು ನಮ್ಮ ಆಂಟಿ ಕೈಲಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅವ್ರದ್ದೇ ಕಾರಿತ್ತು ಓಮಿನಿನಲ್ಲಿ ಬಂದ್ವಿ. ಮತ್ತು ಅಡುಗೆ ಮಾಡ್ಕೋಬೇಕು ಬೇಗ. ಮೋಲ್ಡು ಚಿಕ್ಕದಾಗಿರೋದ್ರಿಂದ ಬೇಗ ಹಾಕ್ಬಿಡ್ತಾರೆ. ಗ್ಯಾಂಗ್ನವ್ರಲ್ವ, ಅವ್ರು ಫಾಸ್ಟ್ ಇರ್ತಾರೆ, ಬೇಗ ಮೋಲ್ಡ್ ಹಾಕ್ಬಿಡ್ತಾರೆ. ಅದರಿಂದ ಬಂದು ಮನೆಗೆ ಬಂದು ಅಡುಗೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಕೇಸರಿ ಭಾತ್ ಮಾಡ್ಕೊಂಡಿದ್ದೀವಿ, ಬೋಂಡ ಕೂಡ ಕಲಿಸ್ಕೊಂಡಿದ್ದೀವಿ, ಜೊತೆಗೆ ಹಪ್ಪಳ ಹಾಕೋಬೇಕು. ಹಾಗೆ ತರಕಾರಿನೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ನಾನು ಆಲ್ರೆಡಿ ಬಾತ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಬಿಟ್ಟಿದ್ದೆ, ಗೆಡ್ಡೆಕೋಸು, ಕ್ಯಾರೆಟು, ಬೀನ್ಸ್ ಎಲ್ಲ ಹಚ್ಬಿಟ್ಟಿದ್ದೆ. ಅದನ್ನೇ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ, ಬದನೆಕಾಯಿ ಹಾಕ್ಬಿಟ್ಟು ಬೇಳೆ ತೆಳ್ಳಗೆ ಸಾಂಬಾರು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು 3-4 ಸೇರು ಅಕ್ಕಿ ಹಾಕ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೀವಿ. ಕೆಲವರು ಬಾತೆಲ್ಲ ಇಷ್ಟಪಡಲ್ಲ, ಅವ್ರಿಗೆ ಗೊತ್ತಲ್ಲ, ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ಲ, ಅಲ್ಲೆಲ್ಲ ಬಾತೆಲ್ಲ ಜಾಸ್ತಿ ಮಾಡ್ತಾರೆ ಅನಿಸುತ್ತೆ, ಅದರಿಂದ ಇಷ್ಟ ಆಗಲ್ಲ ಅನಿಸುತ್ತೆ ಅವ್ರಿಗೆ.
ಬೇಕಲ್ಲ.
ಹಾಗೆ ಓಮಿನಲ್ಲಿ ಊಟ ತೊಗೊಂಬಂದು ಊಟ ಎಲ್ಲ ಕೊಟ್ಟು ಮೋಡ್ ಕೆಲಸ ಬಂದು ನೋಡಿ ಮೋಲ್ಡು ಆಗಿದೆ, ಈ ರೀತಿ ಇದೆ ನಮ್ಮದು ಮೋಲ್ಡು. ಅಂದರೆ ಇದು ಒಂದಿನ ನೀರು ಹಾಕೋಂಗಿಲ್ಲ, ನೆಕ್ಸ್ಟ್ ದಿನದಿಂದ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಪ್ಯೂರಿಂಗ್ ಮಾಡಬೇಕಾಗುತ್ತೆ. ಒಂದು 15ರಿಂದ 20 ದಿನ ಪ್ಯೂರಿಂಗ್ ಮಾಡಬೇಕಾಗುತ್ತೆ. ಒಂದು 10 ಗಂಟೆ ಹಿಂಗೆ ಸ್ಟಾರ್ಟ್ ಮಾಡಿದ್ರು ಮೋಲ್ಡ್ ಹಾಕೋದು, 2 ಗಂಟೆ ಹಿಂಗೆ ಮುಗ್ದೇ ಹೋಯ್ತು. ಊಟ ಕೂಡ ಮಾಡ್ಕೊಂಡು ಹೋದರು. Thank you friend video ನೋಡಿದ್ದಕ್ಕೆ.